2026-27ನೇ ಸಾಲಿನ ವಾರ್ಷಿಕ ಕರಡು ಅಭಿವೃದ್ಧಿಯ ಯೋಜನೆಯ ಅನುಮೋದನೆ ಹಾಗೂ ಕ್ರಿಯಾ ಯೋಜನೆಗಾಗಿ ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಜಿಲ್ಲಾ ಪಂಚಾಯಿತಿಯ ಉಪಕಾರ್ಯದರ್ಶಿ ಹಾಲ್ ಸಿದ್ದಪ್ಪ ಪೂಜಾರಿ ನೇತೃತ್ವದಲ್ಲಿ ಸಭೆ ನಡೆಸಲಾಯಿತು. 30 ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಸುಮಾರು 3497ರಷ್ಟು ಕಾಮಗಾರಿಗಳಿಗೆ 330 ಕೋಟಿ ಗುರಿ ಹೊಂದಲಾಗಿದ್ದು, ಎಲ್ಲ ಅಧಿಕಾರಿಗಳು ಸರಿಯಾದ ಅಂಕಿಅಂಶಗಳನ್ನು ಕೊಡಿ, ತಪ್ಪಿದ್ದಲ್ಲಿ ಅನುದಾನ ಸಿಗುವುದು ಕಷ್ಟಕರ. ನೀವು ಸರಿಯಾಗಿ ಅಂಕಿಅಂಶಗಳನ್ನು ಕೊಟ್ಟಾಗ ಮಾತ್ರ ಜಿಲ್ಲಾ ಅಭಿವೃದ್ಧಿ ಯೋಜನಾ ಸಮಿತಿಯು ಸಕಾರಾತ್ಮಕವಾಗಿ ಸ್ಪಂದಿಸುತ್ತದೆ. ಇಲ್ಲದಿದ್ದರೆ ಅನುದಾನ ಸಿಗೋದಿಲ್ಲ ಎಂದು ಅಧಿಕಾರಿಗಳಿಗೆ ತಿಳಿಸಿದರು. ಈ ವಾರ್ಷಿಕ ಕರಡು ಅಭಿವೃದ್ಧಿ ಯೋಜನಾ ಸಭೆಯಲ್ಲಿ ಕೆಲವು ಅಧಿಕಾರಿಗಳು ಗೈರು ಹಾಜರಾಗಿದ್ದ ಕೆಲವು ಅಧಿಕಾರಿಗಳು ಮೊಬೈಲ್ನಲ್ಲಿ ಬಿಜಿ ಆಗಿರುವುದು ಕಂಡುಬಂದಿದ್ದು ಅಭಿವೃದ್ಧಿಯ ಮುನ್ಸೂಚನೆ ಎಂದು ಮಿಕ್ಕುಳಿದ ಅಧಿಕಾರಿಗಳ ಮಾತಾಗಿದೆ.
ಸೋಷಿಯಲ್ ವಿಂಗ್ ಆದ್ರೆ ನಮ್ಮದು RWS, PRD ಮೂಲಭೂತ ಸೌಲಭ್ಯ, ಇವು ಮ್ಯಾಕ್ಸಿಮಮ್ ವರ್ಕ್ ಬರ್ಬೇಕು. ನಾವು ಮ್ಯಾಕ್ಸಿಮಮ್ ಮ್ಯಾಕ್ಸಿಮಮ್ ಬರ್ಬೇಕು. ನಮ್ದು ಇವು ಐದು ಪಿಲ್ಲರ್ ಇದ್ದಂಗೆ ಹೆಚ್ಚು ಕಡಿಮೆ. ಇವು ನೀವು ಕೊಟ್ಟರೆ 100% ನಮ್ದು ಮೂಲಭೂತ ಸೌಲಭ್ಯ ಸಾಲ್ವ್ ಆಗಂಗಿಲ್ಲ. ಅದಕ್ಕೆ ನ್ಯೂಟ್ರಿಷನ್ ಚೆಕ್ ಮಾಡ್ರಿ. Health sector important, health sector important. ಅದು ಅವರು ಏನು ಔಷಧ ಬೇಕು ಮತ್ತು ಬಿಲ್ಡಿಂಗ್ ಬೇಕು ಮತ್ತು ಅವರು ಸ್ಟಾಫ್ ಬೇಕು. ವಿತ್ ಸ್ಟಾಫ್ ಹಿಡ್ಕೊಂಡು ನೀವು ಒಂದು ಲೈನ್ ಲಿಸ್ಟ್ ಮಾಡ್ಕೊರಿ.
Okay sir.
ನನ್ನ ಹೆಸರು ಅರ್ಚನಪ್ಪ ಪೂಜಾರಿ, ಉಪಕಾರ್ಯದರ್ಶಿ, ಜಿಲ್ಲಾ ಪಂಚಾಯತ್ ರಾಯಚೂರು ಹಾಗೂ ಈ ವಾರ್ಷಿಕ ಕರಡು ಅಭಿವೃದ್ಧಿ ಯೋಜನೆಯ ಸಹ ಅಧ್ಯಕ್ಷ ಮತ್ತು ತಾಲೂಕಾ ಪಂಚಾಯತ್ ಸಿನ್ನೂರದ ಸಹ ಅಧ್ಯಕ್ಷ, ಆಡಳಿತಾಧಿಕಾರಿ. ಇವತ್ತಿನ ಮೀಟಿಂಗದ ಉದ್ದೇಶ ಇಷ್ಟೇ. ವಾರ್ಷಿಕ ಕರಡು ಅಭಿವೃದ್ಧಿ ಯೋಜನೆ ಅಂದರೆ ನೆಕ್ಸ್ಟ್ ಇಯರ್ 26-27ನೇ ಸಾಲಿನಲ್ಲಿ ಒಂದು ವರ್ಷಕ್ಕೆ ನಾವು ಏನು ಒಂದು ಟೆಂಟೇಟಿವ್ ಅಂದ್ರೆ ಸಂಭವನೀಯ ಬರ್ತಕ್ಕಂಥ ಅಂದಾಜು ಮೊತ್ತವನ್ನು ಮತ್ತು ಅಂದಾಜು ಕಾಮಗಾರಿಗಳನ್ನು ಮಾಡಲಿಕ್ಕೆ ಒಂದು ಅದಕ್ಕೆ ಪೂರ್ವಭಾವಿ ಸಭೆಯನ್ನು ಕರೆದು ಒಂದು ಫೈನಲ್ ಮಾಡಿ ಅದು ಜಿಲ್ಲಾ ಹಂತಕ್ಕೆ ಕಳಿಸಲಿಕ್ಕೆ ಒಂದು ಮೀಟಿಂಗ್ ಮಾಡಲಾಗಿದೆ. ಆ ಮೀಟಿಂಗಿನ ಪ್ರಕಾರ ಇವತ್ತು ನಮ್ಮ ಗ್ರಾಮ ಪಂಚಾಯತಿಯಿಂದ 30 ಗ್ರಾಮ ಪಂಚಾಯತಿ, ಅದರಲ್ಲಿ ಸುಮಾರು 3500 ಕಾಮಗಾರಿಗಳು ಮತ್ತು ಅಂದಾಜು ಮೊತ್ತ 329, ಅಂದರೆ 330 ಕೋಟಿ, ಹೆಚ್ಚು ಕಡಿಮೆ 330 ಕೋಟಿ ಅಂದಾಜು ಮೊತ್ತ. ಇದಕ್ಕೆ ನಾವು ಆ್ಯಕ್ಷನ್ ಪ್ಲ್ಯಾನ್ಗೆ ರೆಡಿ ಮಾಡಿ ನಾವು ಜಿಲ್ಲಾ ಅಭಿವೃದ್ಧಿ ಯೋಜನೆ ಸಮಿತಿ ಕಳಿಸ್ಕೊಡ್ತು. ಅದೇ ರೀತಿಗೆ ಲೈನ್ ಡಿಪಾರ್ಟ್ಮೆಂಟ್ ಈಗ ಸುಧಾರಣೆ ನಮ್ಮ ನಗರಸಭೆ ಇರ್ಬೋದು ಮತ್ತು ಆರೋಗ್ಯ ಇಲಾಖೆ, ಶಿಕ್ಷಣ ಇಲಾಖೆ, ಆನಂತರ ನಮ್ಮ ಸೋಷಿಯಲ್ ವಿಂಗ್, ಸಮಾಜ ಕಲ್ಯಾಣ, ಆನಂತರ ರೇಷ್ಮೆ ಇಲಾಖೆ, ಆನಂತರ ಇವು ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ ಎಲ್ಲ ಕೂಡಿ ಒಟ್ಟಾರೆ 412 ಕಾಮಗಾರಿಗಳು, ಆನಂತರ 65.75 CR ಕೋಟಿ ಇಷ್ಟು ನಾವು ಈಗ ಅಂದಾಜು ಮಾಡಲಾಗಿದೆ. ಇನ್ನೂ ಅದರಲ್ಲಿ ಸೇರಿಸುವುದಾದರೆ ಸೇರಿಸ್ಕೊಂಡು ನಾವು ಒಂದು ಫೈನಲ್ ರೆಡಿ ಮಾಡಿ ಮಾನ್ಯ ಇದರ ಕಮಿಟಿ ಅಧ್ಯಕ್ಷರಾದಂಥ MLA ಸಾಹೇಬರವರ ಅಧ್ಯಕ್ಷತೆಯಲ್ಲಿ ರೆಡಿ ಮಾಡಿಕೊಂಡು ನಮ್ಮ ಜಿಲ್ಲಾ ಹಂತಕ್ಕೆ ಇದನ್ನು ಕಳಿಸ್ಕೊಳ್ಳೋ ಪ್ಲ್ಯಾನ್ ಮಾಡಿದ್ವಿ. ಅದೇ ಈಗ ಅದಕ್ಕೆ ಇವ್ರಿಗೆ ಅದೇ ಒಂದು ಮೂರು ಮಂದಿ ಐಡೆಂಟಿಫೈ ಮಾಡಿದ್ದೀನಿ. ಅವ್ರಿಗೆ ಇಮಿಡಿಯೇಟ್ಲಿ ಕಾರಣ ನೋಟಿಸ್ ರೆಡಿ ಮಾಡಿಕೊಟ್ಟು, ಒಂದು ತೋಟಗಾರಿಕೆ ಇರ್ಬೋದು, ಆ ಥರ ಈಗ TH ಅವರು ಲೇಟ್ ಮಾಡಿ ಬಂದ್ರೆ ಅವ್ರಿಗೂ ರೆಡಿ ಮಾಡಿಸ್ತೀನಿ. ಆ ನಂತರ ಯಾರು BRC, ನಮ್ಮ ಇಬ್ಬರು PDOಗಳು, ಅವ್ರಿಗೆ ಐದು ಜನಕ್ಕೆ ನಾವು ಆಲ್ರೆಡಿ ನೋಟಿಸ್ ರೆಡಿ ಮಾಡಿ ಇಮಿಡಿಯೇಟ್
ಪ್ರತಿ ಸಲನೂ ಯಾ ಶಾಸಕರು ಬಂದರೂ ಕೂಡ ಭಾಳಷ್ಟು ಸಭೆಯಲ್ಲಿ ವಿಷಯಗಳು ಬಳಕೆ ಆಗಲ್ಲ ಇಲ್ಲಿ. ಆ ಥರ ಸಮಸ್ಯೆಗಳು ಹೋಗ್ತಾ ಇದ್ದಾವೆ.
ತೊಗೊಂಬರ್ತೀನಿ ಈಗ, ಆಯ್ತಲ್ಲ? 100% ಅದ್ರ ಏನು ಕಾನೂನು ವ್ಯಾಪ್ತಿಯಾಗ ಏನು ಕ್ರಮ ಜರುಗಿಸ್ಬೇಕು ಜರುಗಿಸ್ತೀವಿ.